ಹಾಯ್, ಹೆಲೋ, ನಮಸ್ಕಾರ ಎಲ್ಲರಿಗೂ ಮಂತ್ರಾಲಯ ದರ್ಶನ ವಿಡಿಯೋಗೆ ಸ್ವಾಗತ, ಸುಸ್ವಾಗತ. ಜೀವನದಲ್ಲಿ ಒಮ್ಮೆಯಾದರೂ ಭೇಟಿ ನೀಡಬೇಕಾದ ತೀರ್ಥಕ್ಷೇತ್ರಗಳ ಪೈಕಿ ಮಂತ್ರಾಲಯವು ಅನೇಕರ ನೆಚ್ಚಿನ ಆಯ್ಕೆಯಾಗಿದೆ. ರಾಯರ ದರ್ಶನ ಮಾಡಲು ಇಚ್ಛಿಸುವ ನಮ್ಮ ವೀಕ್ಷಕರಿಗೆ ಅನುಕೂಲವಾಗಲಿ ಮತ್ತು ಈಗಾಗಲೇ ದರ್ಶನ ಮಾಡಿರುವ ಭಕ್ತರಿಗೆ ದೇವಾಲಯದ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನು ತಿಳಿಸಲೆಂದು ಈ ವಿಡಿಯೋವನ್ನು ಮಾಡ್ತಿದ್ದೇವೆ. ರಾಯರ ಆಶೀರ್ವಾದ ನಿಮ್ಮೆಲ್ಲರ ಮೇಲೆ ಸದಾ ಇರಲಿ ಎಂದು ಪ್ರಾರ್ಥಿಸುತ್ತಾ ಈ ವಿಡಿಯೋವನ್ನು ಪ್ರಾರಂಭಿಸುತ್ತಿದ್ದೇವೆ. ಈ ವಿಡಿಯೋದಲ್ಲಿ ನಾವು ಮಂತ್ರಾಲಯ ದೇವಾಲಯದ ಇತಿಹಾಸ, ಶ್ರೀ ರಾಘವೇಂದ್ರ ಸ್ವಾಮಿಗಳ ಹಿನ್ನೆಲೆ, ರಾಯರ ಬೃಂದಾವನದ ಮಾಹಿತಿ, ಮಂತ್ರಾಲಯ ಗ್ರಾಮದ ಪೌರಾಣಿಕ ಮಹತ್ವ, ಬೆಂಗಳೂರು ಮತ್ತು ಕರಾವಳಿ ಜಿಲ್ಲೆಯಿಂದ ಮಂತ್ರಾಲಯ ತಲುಪುವ ಮಾಹಿತಿ, ಟ್ರೈನ್ಗಳ ಮಾಹಿತಿ, ಅಕ್ಕಪಕ್ಕದ ಪ್ರೇಕ್ಷಣೀಯ ಸ್ಥಳ ಮಾಹಿತಿ, ದೇವಾಲಯದ ಊಟ, ವಸತಿ, ಪ್ರಸಾದ ಮತ್ತು ಸೇವೆ ಮಾಹಿತಿಯನ್ನು ಮತ್ತು ಮಂತ್ರಾಲಯ ಕ್ಷೇತ್ರಕ್ಕೆ ಭೇಟಿ ನೀಡುವ ಮುನ್ನ ತಿಳಿಯಬೇಕಾದ ಉಪಯುಕ್ತ ಮಾಹಿತಿ ಆಧಾರಿತ ವಿಡಿಯೋ ಇದಾಗಿದೆ. ದಯವಿಟ್ಟು ವಿಡಿಯೋವನ್ನು ಕೊನೆವರೆಗೂ ಸ್ಕಿಪ್ ಮಾಡದೆ ನೋಡಿ. ಬನ್ನಿ ಸ್ನೇಹಿತರೆ, ವಿಡಿಯೋದಲ್ಲಿ ಮುಂದುವರಿಯೋಣ. ಮಂತ್ರಾಲಯವು ಆಂಧ್ರಪ್ರದೇಶದ ಕರ್ನೂಲು ಜಿಲ್ಲೆಯ ಮಂತ್ರಾಲಯ ತಾಲೂಕಿನ ಒಂದು ಊರು. ಇದು ಕರ್ನಾಟಕದ ಗಡಿಯ ಬಳಿ ಮತ್ತು ತುಂಗಭದ್ರಾ ನದಿಯ ದಡದಲ್ಲಿದೆ. ಮೊದಲು ಇದಕ್ಕೆ ಮಂಚಾಲೆ ಎಂಬ ಹೆಸರಿತ್ತು. ಬಹುಶಃ ಇಲ್ಲಿಯ ಅಧಿದೇವತೆ ಮಂಚಲಾಂಬಿಕೆಯಾದ್ದರಿಂದ ಈ ಹೆಸರು ಬಂದಿರಬಹುದು. ಯಾರೊಬ್ಬ ಭಕ್ತನು ರಾಯರ ದರ್ಶನಕ್ಕೆಂದು ಮಂತ್ರಾಲಯಕ್ಕೆ ಬಂದರೆ ಅದಕ್ಕಿಂತ ಮುಂಚೆ ಈ ದೇವಿಯ ದರ್ಶನ ಪಡೆದು ನಂತರ ರಾಯರನ್ನ ದರ್ಶಿಸಬೇಕು. ಇದು ಮೊದಲಿನಿಂದಲೂ ಪ್ರಚಲಿತದಲ್ಲಿರುವ ಆಚಾರ. ಮಂತ್ರಾಲಯ ಕ್ಷೇತ್ರಕ್ಕೆ ಭೇಟಿ ನೀಡುವ ಮುನ್ನ ತಿಳಿಯಬೇಕಾದುದು: ದೇವಾಲಯವು ಬೆಳಗ್ಗೆ 6 ಗಂಟೆಯಿಂದ ಮಧ್ಯಾಹ್ನ 2 ಗಂಟೆಯವರೆಗೆ ಹಾಗೂ ಸಂಜೆ 4 ಗಂಟೆಯಿಂದ ರಾತ್ರಿ 8 ಗಂಟೆಯವರೆಗೆ ತೆರೆದಿರುತ್ತದೆ. ಸಾಂಪ್ರದಾಯಿಕ ಉಡುಗೆ ಧರಿಸುವುದು ಗೌರವವನ್ನು ತೋರಿಸುತ್ತದೆ. ಧಾರ್ಮಿಕ ಪ್ರದೇಶಗಳಿಗೆ ಪ್ರವೇಶಿಸಲು ಪುರುಷರು ಧೋತಿ, ಮಹಿಳೆಯರು ಸೀರೆ ಅಥವಾ ಸಲ್ವಾರ್ ಕಮೀಸ್ ಅನ್ನ ಧರಿಸಬೇಕು. ಇಲ್ಲಿಗೆ ಬರುವ ಹೆಚ್ಚಿನವರು ಪ್ರದಕ್ಷಿಣೆ ಹಾಕುತ್ತಾರೆ ಮತ್ತು ಹೆಜ್ಜೆ ಸೇವೆಯನ್ನು ಮಾಡುತ್ತಾರೆ. ಮಠದ ಗರ್ಭಗುಡಿಗೆ ಪ್ರವೇಶಿಸುವ ಮೊದಲು ತುಂಗಭದ್ರಾ ನದಿಯ ದಡದಲ್ಲಿ ತೀರ್ಥಸ್ನಾನ ಮಾಡಿ ಅಥವಾ ಮಠದ ಮುಂಭಾಗದ ಟ್ಯಾಪ್ನಲ್ಲಿ ಕೈಕಾಲು ಮತ್ತು ಪಾದಗಳನ್ನು ತೊಳೆದು ದೇವಾಲಯ ಪ್ರವೇಶಿಸುವುದು ಉತ್ತಮ. ನಂತರ ಶ್ರೀ ರಾಘವೇಂದ್ರ ಸ್ವಾಮಿಯ ಬೃಂದಾವನಕ್ಕೆ ಸ್ಥಳವನ್ನು ಆಶೀರ್ವದಿಸಿದ ದೇವತೆ ಮಂಚಲಮ್ಮನ ದರ್ಶನ ಪಡೆಯಿರಿ. ತದನಂತರ ನೀವು ಮಠದ ಮುಂದೆ ಕ್ಯೂ ಕಾಂಪ್ಲೆಕ್ಸ್ ಮೂಲಕ ಮಠದ ಗರ್ಭಗುಡಿಗೆ ಪ್ರವೇಶಿಸಬೇಕಾಗುತ್ತದೆ. ದರ್ಶನ ಆದ ಮೇಲೆ ನೀವು ಶ್ರೀ ರಾಘವೇಂದ್ರ ಸ್ವಾಮಿಯ ಸ್ತೋತ್ರಗಳನ್ನು ಜಪಿಸುತ್ತಾ ಗರ್ಭಗೃಹದ ಸುತ್ತಲೂ ಪ್ರದಕ್ಷಿಣೆ ಹಾಕಬಹುದು. ನೀವು 50 ರೂಪಾಯಿಗೂ ಮೀರಿದ ಸೇವೆಗಳನ್ನು ನೀಡುತ್ತಿದ್ದರೆ ಬೆಳಿಗ್ಗೆ 8 ಗಂಟೆಯ ಮೊದಲು ಗರ್ಭಗೃಹದ ಬಲಭಾಗದಲ್ಲಿರುವ ಸೇವಾ ಹಾಲ್ನಲ್ಲಿ ಇರಬೇಕು. ಆನ್ಲೈನ್ನಲ್ಲಿ ಕೂಡ ಸೇವೆಯನ್ನು ಮುಂಚಿತವಾಗಿ ಬುಕ್ ಮಾಡಿ.
ಸೇವಾ ಸಮಯಗಳು ಬದಲಾಗಬಹುದು ಅಥವಾ ರಾಮನವಮಿ, ಮಧ್ವನವಮಿ, ಆರಾಧನಾ ದಿನಗಳಲ್ಲಿ ಮತ್ತು ಗ್ರಹಣ ದಿನಗಳಲ್ಲಿ ಮತ್ತು ಶುಭ ದಿನಗಳಲ್ಲಿ ಸೇವೆಯನ್ನು ರದ್ದುಗೊಳಿಸಲಾಗುತ್ತದೆ. ಇದನ್ನು ಗಮನದಲ್ಲಿಟ್ಟುಕೊಳ್ಳಿ. ಮಧ್ಯಾಹ್ನದ ಸಮಯದಲ್ಲಿ ಗರ್ಭಗುಡಿಯ ಎಡಭಾಗದಲ್ಲಿರುವ ದೊಡ್ಡ ಊಟದ ಹಾಲ್ನಲ್ಲಿ ಉಚಿತ ಸಾಮೂಹಿಕ ಊಟ ನಡೆಯುತ್ತದೆ. ಅನ್ನ ಪ್ರಸಾದವು ತುಂಬಾ ರುಚಿಕರ ಮತ್ತು ಅಚ್ಚುಕಟ್ಟಾಗಿ ಮೇಂಟೈನ್ ಮಾಡಿದ್ದಾರೆ. ರಾಯರ ಸನ್ನಿಧಿಯಲ್ಲಿ ಯಾವುದೇ ಕಾರಣಕ್ಕೆ ಅನ್ನ ಪ್ರಸಾದವನ್ನು ಮಿಸ್ ಮಾಡಲೇಬೇಡಿ. ರಾತ್ರಿಯ ಸಮಯದಲ್ಲಿ ನೀವು ಪುಳಿಯೋಗರೆ, ಪೊಂಗಲ್ ಮುಂತಾದ ಆಹಾರ ಪದಾರ್ಥಗಳನ್ನು ಅನ್ನದಾತ ಕೌಂಟರ್ನಿಂದ ಮಠದ ಮುಂದೆ ಅಲ್ಪ ಮೊತ್ತವನ್ನು ಪಾವತಿಸಿ ಖರೀದಿಸಬಹುದು. ಮಂತ್ರಾಲಯಕ್ಕೆ ಹತ್ತಿರದ ರೈಲು ನಿಲ್ದಾಣ ಮಂತ್ರಾಲಯ ರೋಡ್. ಇದು ದೇವಾಲಯದಿಂದ 15 ಕಿಲೋಮೀಟರ್ ದೂರದಲ್ಲಿ ಇದೆ. ಇಲ್ಲಿಂದ ದೇವಾಲಯಕ್ಕೆ ಅನೇಕ ಶೇರಿಂಗ್ ಆಟೋಗಳಿವೆ. ಜನವೊಬ್ಬರಿಗೆ ಆಟೋದವರು 50 ರೂಪಾಯಿ ಚಾರ್ಜ್ ಮಾಡ್ತಾರೆ. ಮಂತ್ರಾಲಯದ 20 ಕಿಲೋಮೀಟರ್ ಆಸುಪಾಸಿನಲ್ಲಿ ಅನೇಕ ಪ್ರೇಕ್ಷಣೀಯ ಸ್ಥಳಗಳಿವೆ. ನೀವು ಶೇರಿಂಗ್ ಆಟೋದಲ್ಲಿ ಒಬ್ಬರಿಗೆ 200ರಿಂದ 300 ರೂಪಾಯಿ ಕೊಟ್ಟು ಈ ಸ್ಥಳವನ್ನು ವೀಕ್ಷಣೆ ಮಾಡಬಹುದು. ಭಕ್ತರ ಅನುಕೂಲಕ್ಕಾಗಿ ಮಂತ್ರಾಲಯದಲ್ಲಿ SRS ಮಠದ ನೂರಾರು ಅತಿಥಿ ಗೃಹಗಳಿವೆ. ಅವುಗಳಲ್ಲಿ ಕೆಲವು ಹವಾನಿಯಂತ್ರಿತವಾಗಿದೆ. ರೂಮ್ ದರ ನಾನ್ ಎಸಿಗೆ 250ರಿಂದ ಪ್ರಾರಂಭವಾಗುತ್ತದೆ. ಎಸಿ ರೂಮ್ಗೆ ದರ 1200ರಿಂದ ಆರಂಭವಾಗುತ್ತದೆ. ಸೇವೆ ಸಲ್ಲಿಸಲು ಬರುವ ಯಾತ್ರಿಕರು ಪ್ರತ್ಯೇಕ ಕುಟೀರಗಳಲ್ಲಿ ವಸತಿ ಸೌಲಭ್ಯಗಳನ್ನು ಪಡೆಯಬಹುದು. ರಸ್ತೆ ಜಂಕ್ಷನ್ನಲ್ಲಿರುವ ಕೇಂದ್ರ ಬುಕಿಂಗ್ ಕೌಂಟರ್ನಲ್ಲಿ ಅತಿಥಿ ಕೊಠಡಿಗಳನ್ನು ಬುಕ್ ಮಾಡಬಹುದು. SRS ಮಠ ವೆಬ್ಸೈಟ್ನಲ್ಲಿ ಆನ್ಲೈನ್ ಕೊಠಡಿ ಬುಕಿಂಗ್ ಮಾಡಬಹುದು. ಮಠದ ಕೊಠಡಿ ಬುಕಿಂಗ್ ನಿಯಮಗಳು ಹೀಗಿವೆ. ರದ್ದತಿ ಅಥವಾ ಮರುಪಾವತಿಗೆ ಅವಕಾಶವಿಲ್ಲ. ಭಕ್ತರು ಪ್ರತಿ ಲಾಕಿಂಗ್ ID ಮೂಲಕ ತಿಂಗಳಿಗೆ ಗರಿಷ್ಠ 2 ಕೊಠಡಿಗಳನ್ನು ಕಾಯ್ದಿರಿಸಲು ಅವಕಾಶವಿದೆ. ಚೆಕ್ ಇನ್ ಪೂರ್ಣಗೊಳಿಸಲು ಬುಕಿಂಗ್ ಸಮಯದಲ್ಲಿ ಉಲ್ಲೇಖಿಸಲಾದ ಚೆಕ್ ಇನ್ ಸಮಯದ ನಂತರ ಭಕ್ತರಿಗೆ 2 ಗಂಟೆಗಳ ಕಾಲಾವಕಾಶವಿರುತ್ತದೆ. ಮಠದ ರೂಮ್ಸ್ನಲ್ಲಿ ಬಿಸಿ ನೀರಿನ ವ್ಯವಸ್ಥೆ ಇರುವುದಿಲ್ಲ ಮತ್ತು ಸಿಂಗಲ್ ಸ್ಟೇಗೆ ಅನುಮತಿ ಇಲ್ಲ ಅಥವಾ ಬುಕಿಂಗ್ಗಳನ್ನು ರದ್ದುಗೊಳಿಸಲಾಗುತ್ತದೆ ಮತ್ತು ಮೊತ್ತವನ್ನು ಮರುಪಾವತಿಸಲಾಗುವುದಿಲ್ಲ. ನೀವು ಸೋಲೋ ಟ್ರಾವೆಲ್ ಮಾಡ್ತಾ ಇದ್ದೀರಾ ಅಂದರೆ ಖಾಸಗಿ ರೂಮ್ಸ್ ನೋಡಬೇಕಾಗುತ್ತದೆ. ಎಲ್ಲ ಕೊಠಡಿಗಳು ಇಬ್ಬರು ವಯಸ್ಕರಿಗೆ ಅವಕಾಶ ಕಲ್ಪಿಸಬಹುದು. ಯಾವುದೇ ಹೆಚ್ಚುವರಿ ಹಾಸಿಗೆ ಅಥವಾ ಹಾಸಿಗೆ ಒದಗಿಸಲಾಗುವುದಿಲ್ಲ. ಎಲ್ಲ ಕೊಠಡಿಗಳು ಮಠದ ಸುಮಾರು 300 ಮೀಟರ್ ದೂರದಲ್ಲಿ ವಿವಿಧ ಬ್ಲಾಕ್ಗಳಲ್ಲಿ ಇರಿಸಲ್ಪಟ್ಟಿವೆ. ಭಕ್ತರು 30 ದಿನಗಳ ಮುಂಚಿತವಾಗಿ ಮತ್ತು ಕನಿಷ್ಠ 3 ದಿನಗಳ ಮುಂಚಿತವಾಗಿ ಕೊಠಡಿಗಳನ್ನು ಕಾಯ್ದಿರಿಸಬಹುದು. ಬೆಂಗಳೂರಿನಿಂದ ಮಂತ್ರಾಲಯ ತಲುಪುವುದು ಹೇಗೆ? ಬೆಂಗಳೂರಿನಿಂದ ಮಂತ್ರಾಲಯಕ್ಕೆ ದಿನನಿತ್ಯ ಒಟ್ಟು 9 ರೈಲುಗಳು ಲಭ್ಯವಿವೆ. ಪ್ರಯಾಣದ ಅವಧಿ 5 ಗಂಟೆಯಿಂದ 10 ಗಂಟೆಯವರೆಗೆ ಇರುತ್ತದೆ. ಇದು ನೀವು ಪ್ರಯಾಣಿಸುವ ರೈಲಿನ ಅವಧಿಯ ಮೇಲೆ ನಿಖರವಾಗಿ ಹೇಳಬಹುದು. ಟಿಕೆಟ್ ದರ 240 ರೂಪಾಯಿಯಿಂದ ಆರಂಭವಾಗುತ್ತದೆ. ರೈಲುಗಳ ಬಗ್ಗೆ ಮಾಹಿತಿ ಡಿಸ್ಕ್ರಿಪ್ಷನ್ನಲ್ಲಿ ನೀಡಿದ್ದೇವೆ, ನೀವು ಅದನ್ನು ಚೆಕ್ ಮಾಡಬಹುದು. KSRTCಯಿಂದ ದಿನವೊಂದಕ್ಕೆ 20 ಬಸ್ಗಳಿವೆ. ಅದೇ ರೀತಿ 30 ಪ್ರೈವೇಟ್ ಬಸ್ಗಳು ದಿನನಿತ್ಯ ಓಡಾಟ ನಡೆಸುತ್ತವೆ.
ನೀವು ಉಡುಪಿ ಮತ್ತು ಮಂಗಳೂರು ಕಡೆಯಿಂದ ಪ್ರಯಾಣ ಮಾಡುವುದಾದರೆ ಉಡುಪಿ ಬೆಂಗಳೂರಿನಿಂದ ಮಂತ್ರಾಲಯಕ್ಕೆ ಯಾವುದೇ ನೇರ ಟ್ರೈನ್ ಇರುವುದಿಲ್ಲ. ಈ ಮಾರ್ಗದಲ್ಲಿ ಖಾಸಗಿ ಬಸ್ಸನ್ನು ಅವಲಂಬಿಸಬೇಕಾಗಿದೆ. ಕೆಎಸ್ಆರ್ಟಿಸಿಯಿಂದ ದಿನನಿತ್ಯ 2 ಬಸ್ಗಳು ಮತ್ತು 6 ಖಾಸಗಿ ಬಸ್ಗಳು ದಿನನಿತ್ಯ ಓಡಾಟ ನಡೆಸುತ್ತವೆ. ಎಲ್ಲ ಬಸ್ಸುಗಳು ರಾತ್ರಿ ವೇಳೆ ಹೊರಟು ಬೆಳಗಿನ ಜಾವ ಮಂತ್ರಾಲಯ ತಲುಪುತ್ತವೆ. ಮಂತ್ರಾಲಯದಲ್ಲಿ ನೋಡಬಹುದಾದ ಸುತ್ತಮುತ್ತಲಿನ ಸ್ಥಳಗಳು. ಮೊದಲಿಗೆ ಮಂಚಲಮ್ಮ ದೇವಸ್ಥಾನ. ಮಂಚಲಮ್ಮ ದೇವಸ್ಥಾನವು ಮಂತ್ರಾಲಯದಲ್ಲಿರುವ ಪ್ರಮುಖ ದೇವಾಲಯಗಳಲ್ಲಿ ಒಂದಾಗಿದೆ. ಇದು ರಾಘವೇಂದ್ರ ಸ್ವಾಮಿ ದೇವಸ್ಥಾನ ಸಂಕೀರ್ಣದೊಳಗೆ ಇದೆ ಮತ್ತು ಸ್ಥಳೀಯರು ಪೂಜಿಸುವ ಗ್ರಾಮ ದೇವತೆಯಾದ ಮಂಚಲಮ್ಮ ದೇವಿಗೆ ಸಮರ್ಪಿತವಾಗಿದೆ. ದಂತಕಥೆಗಳ ಪ್ರಕಾರ ರಾಘವೇಂದ್ರ ಸ್ವಾಮಿಗಳು ಅಂತಿಮವಾಗಿ ಮಂತ್ರಾಲಯದಲ್ಲಿ ನೆಲೆಸುವ ಮೊದಲು ಮಂಚಲಮ್ಮ ದೇವಿಯ ಅನುಮತಿಯನ್ನ ಪಡೆದರೆಂದು ಹೇಳಲಾಗುತ್ತದೆ. ಸಾಕಷ್ಟು ಚಿಕ್ಕದಾಗಿದ್ದರೂ ಮಂಚಲಮ್ಮ ದೇವಸ್ಥಾನವು ಬಹಳಷ್ಟು ಆಧ್ಯಾತ್ಮಿಕ ಮಹತ್ವವನ್ನು ಹೊಂದಿದೆ. ಏಕಶಿಲಾ ಅಭಯಾಂಜನೇಯ ಸ್ವಾಮಿ. ಸುಮಾರು 32 ಅಡಿ ಎತ್ತರದ ಏಕಶಿಲಾ ಅಭಯಾಂಜನೇಯ ಸ್ವಾಮಿ ವಿಗ್ರಹವು ಮಂತ್ರಾಲಯದಿಂದ ಕೇವಲ 550 ಮೀಟರ್ ದೂರವಿದ್ದು ಕಾಲ್ನಡಿಗೆಯಲ್ಲಿ ನೀವು ಇಲ್ಲಿಗೆ ಭೇಟಿ ನೀಡಬಹುದು. ಪಂಚಮುಖಿ ಆಂಜನೇಯ ಸ್ವಾಮಿ ದೇವಾಲಯ. ಪಂಚಮುಖಿ ಆಂಜನೇಯ ಸ್ವಾಮಿ ದೇವಾಲಯವು ಮಂತ್ರಾಲಯದಿಂದ 20 ಕಿಲೋಮೀಟರ್ ದೂರದಲ್ಲಿರುವ ತುಂಗಭದ್ರಾ ನದಿಯ ಇನ್ನೊಂದು ಬದಿಯಲ್ಲಿದೆ. ಇದು ಕರ್ನಾಟಕದಲ್ಲಿ ಪ್ರಮುಖ ಹಾಗೂ ಶಕ್ತಿಶಾಲಿ ಆಂಜನೇಯ ಸ್ವಾಮಿ ದೇವಾಲಯಗಳಲ್ಲಿ ಒಂದಾಗಿದೆ. ರಾಘವೇಂದ್ರ ಸ್ವಾಮಿಗಳು ಮಂತ್ರಾಲಯಕ್ಕೆ ತೆರಳುವ ಮೊದಲು 12 ವರ್ಷಗಳ ಕಾಲ ಈ ಪಂಚಮುಖಿ ಆಂಜನೇಯ ಸ್ವಾಮಿ ದೇವಸ್ಥಾನದಲ್ಲಿ ಧ್ಯಾನ ಮಾಡಿದರು ಎಂದು ಹೇಳಲಾಗುತ್ತದೆ. ಈ ಪ್ರಸಿದ್ಧ ಆಂಜನೇಯ ಸ್ವಾಮಿ ದೇವಾಲಯದಲ್ಲಿರುವ ಆಂಜನೇಯನ ಮೂರ್ತಿಯು 5 ತಲೆಗಳನ್ನು ಹೊಂದಿದ್ದು ಇದನ್ನು ಬೆಟ್ಟದ ಮೇಲೆ ನಿರ್ಮಿಸಲಾಗಿದೆ. ಇಲ್ಲಿಯೇ ಹೊರಗೆ ನಿಮಗೆ ಹನುಮಂತನ ಪಾದರಕ್ಷೆಗಳು ಸಹ ಕಾಣಸಿಗುತ್ತವೆ. ಈ ಸ್ಥಳಕ್ಕೆ ಹೋಗಲು ನಿಮಗೆ ಮಂತ್ರಾಲಯದಿಂದ ಹಲವಾರು ಶೇರ್ ಆಟೋಗಳು ಲಭ್ಯವಿವೆ.
ಬಿಚ್ಚಾಲೆ. ಮಂತ್ರಾಲಯದಿಂದ 21 ಕಿಲೋಮೀಟರ್ ದೂರದಲ್ಲಿರುವ ಬಿಚ್ಚಾಲೆ ಎಂಬ ಗ್ರಾಮವು ಶ್ರೀ ರಾಘವೇಂದ್ರ ಸ್ವಾಮಿಗಳ ಅನುಯಾಯಿಗಳಿಗೆ ಅತ್ಯಂತ ಪವಿತ್ರ ಸ್ಥಳವಾಗಿದೆ. ಇಲ್ಲಿ ರಾಘವೇಂದ್ರ ಸ್ವಾಮಿಗಳ ಮಠವಿದೆ. ಬಿಚ್ಚಾಲೆಯನ್ನ ಭಿಕ್ಷಾಲಯ ಎಂದು ಸಹ ಕರೆಯುತ್ತಾರೆ. 2009ರಲ್ಲಿ ಮಂತ್ರಾಲಯಕ್ಕೆ ಅಪ್ಪಳಿಸಿದ ಪ್ರವಾಹವು ಇಡೀ ಬಿಚ್ಚಾಲೆ ಗ್ರಾಮವನ್ನ ಮುಳುಗಿಸಿತ್ತು. ಆದರೂ ಇಲ್ಲಿನ ಕುರುಹುಗಳನ್ನು ಇಂದಿಗೂ ನೋಡಬಹುದು. ಗುರು ರಾಘವೇಂದ್ರರು ತಮ್ಮ ಮುಖ್ಯ ಶಿಷ್ಯರೊಂದಿಗೆ ಕೆಲವು ವರ್ಷಗಳ ಕಾಲ ಈ ಪವಿತ್ರ ಸ್ಥಳದಲ್ಲಿ ವಾಸಿಸಿದ್ದರು ಎನ್ನುವ ಉಲ್ಲೇಖಗಳಿವೆ. ಅಪ್ಪಣಾಚಾರ್ಯರು ಮತ್ತು ರಾಘವೇಂದ್ರ ಸ್ವಾಮಿಗಳು ಈ ಸ್ಥಳದಲ್ಲಿ ಕೆಲವು ಪವಿತ್ರ ಗ್ರಂಥಗಳನ್ನು ಸಹ ಬರೆದಿದ್ದಾರೆ ಎಂಬುದನ್ನು ಪುರಾಣಗಳು ಹೇಳುತ್ತವೆ. ಲಕ್ಷ್ಮೀ ವೆಂಕಟೇಶ ದೇವಸ್ಥಾನ. ಇದು ಹಳೆಯ ದೇವಸ್ಥಾನವಾಗಿದ್ದು ಮಂತ್ರಾಲಯದ ಮುಖ್ಯ ದೇವಾಲಯಕ್ಕೆ 500 ಮೀಟರ್ ದೂರದಲ್ಲಿ ಲಕ್ಷ್ಮೀ ವೆಂಕಟೇಶ್ವರ ದೇವಾಲಯವಿದೆ. ಇಲ್ಲಿ ಹೋಗಲು ನಿಮಗೆ ಅಲ್ಲಲ್ಲಿ ಮಾರ್ಗಸೂಚಿಗಳನ್ನು ಹಾಕಲಾಗಿದೆ. ಇದರ ಸಹಾಯದಿಂದ ನೀವು ಸುಲಭವಾಗಿ ದರ್ಶನ ಮುಗಿಸಿಕೊಳ್ಳಬಹುದು. ಇಲ್ಲಿಗೆ ನೀವು ಕಾಲ್ನಡಿಗೆಯಲ್ಲಿಯೇ ಹೋಗಿ ಬರಬಹುದು. ಹರಿದಾಸ ದರ್ಶಿನಿ ವಸ್ತು ಸಂಗ್ರಹಾಲಯ. ಮಂತ್ರಾಲಯದ ಗುರುರಾಯರ ದರ್ಶನ ಪಡೆದು ನಿರ್ಗಮಿಸುವ ದಾರದಲ್ಲಿ ವಸ್ತು ಸಂಗ್ರಹಾಲಯವಿದೆ. ಅನೇಕ ವರ್ಷಗಳ ಹಿಂದೆ ಮಂತ್ರಾಲಯ ಹೇಗಿತ್ತು ಎಂಬುದರ ಸಂಪೂರ್ಣ ಚಿತ್ರಣಗಳು ಇಲ್ಲಿ ನೀವು ನೋಡಬಹುದು. ಆಧ್ಯಾತ್ಮಿಕತೆಯನ್ನ ಹೆಚ್ಚಿಸುವ ಅನೇಕ ವಿಷಯಗಳನ್ನು ನೀವು ನೋಡಬಹುದು. ಇಲ್ಲಿ ಯಾವುದೇ ಎಂಟ್ರಿ ಫೀ ಇರುವುದಿಲ್ಲ. ತುಂಗಭದ್ರಾ ಸ್ನಾನ. ಮಂತ್ರಾಲಯದಲ್ಲಿ ತುಂಗಭದ್ರಾ ನದಿಯಲ್ಲಿ ತೀರ್ಥ ಸ್ನಾನ ಮಾಡುವುದು ಶ್ರದ್ಧಾಳುಗಳಿಗೆ ವಿಶೇಷ ಪೂರ್ಣ ಫಲವನ್ನ ನೀಡುತ್ತದೆ. ಶ್ರೀ ರಾಘವೇಂದ್ರ ಸ್ವಾಮಿಯ ಮಠದ ಹತ್ತಿರವೇ ತುಂಗಭದ್ರಾ ನದಿಯ ತೀರವಿದ್ದು ಇಲ್ಲಿ ಭಕ್ತರು ತೀರ್ಥ ಸ್ನಾನ ಮಾಡುತ್ತಾರೆ. ಗುರು ಪೂರ್ಣಿಮಾ, ಶ್ರೀ ರಾಘವೇಂದ್ರ ಆರಾಧನೆ ಮತ್ತು ಅಮಾವಾಸ್ಯೆಯಂದು ತುಂಗಭದ್ರಾ ನದಿಯಲ್ಲಿ ತೀರ್ಥ ಸ್ನಾನಕ್ಕೆ ಹೆಚ್ಚಿನ ಮಹತ್ವ ಇದೆ. ದೇವಾಲಯದ ಮಂತ್ರಾಕ್ಷತೆಯ ಕಿರು ಮಾಹಿತಿ. ಮಂತ್ರಾಕ್ಷತೆ ಅನ್ನೋದು ಮಂತ್ರದಿಂದ ಕೂಡಿದ ಅಕ್ಷತೆ, ಮಂತ್ರಭೂತವಾದ ಅಕ್ಷತೆ. ಅಕ್ಷತೆಯನ್ನ ಮಂತ್ರವನ್ನ ಹೇಳಿ ಅದನ್ನ ಪವಿತ್ರವನ್ನಾಗಿ ಮಾಡುತ್ತಾರೆ. ಮಂತ್ರಾಕ್ಷತೆಗೆ ನಮ್ಮ ಆರೋಗ್ಯದ ಸಮಸ್ಯೆಗಳನ್ನು ದೂರ ಮಾಡುವ ಶಕ್ತಿ ಇರುವುದರಿಂದ ಅದನ್ನ ಜೀವಾಮೃತವೆಂದೂ ಕರೆಯಲಾಗುತ್ತದೆ. ಗುರುಗಳು ನೀಡುವ ಮಂತ್ರಾಕ್ಷತೆಯನ್ನ ಸುವರ್ಣ ಅಕ್ಷತೆ ಅಂತಲೂ ಕರೆಯಲಾಗುತ್ತದೆ. ಮಂತ್ರಾಕ್ಷತೆಯು ಗುರು ಮತ್ತು ಶಿಷ್ಯರ ಬಾಂಧವ್ಯವನ್ನ ಪ್ರತಿನಿಧಿಸುತ್ತದೆ. ಮಠಗಳಿಗೆ ಬಂದಿರುವ ಭಕ್ತರು ಅಂದರೆ ಶಿಷ್ಯರು ಮಂತ್ರಾಕ್ಷತೆ ಇಲ್ಲದೆ ಮಠದಿಂದ ಹೊರಗೆ ಹೋಗಲು ಬಯಸುವುದಿಲ್ಲ.
ಪರಿಮಳ ಪ್ರಸಾದ ಬಗೆಗಿನ ಮಾಹಿತಿ. ಪರಿಮಳ ಪ್ರಸಾದ ಇಲ್ಲಿನ ವಿಶೇಷ ರೀತಿಯ ಪ್ರಸಾದವಾಗಿದೆ. ಇದನ್ನು ಮಂತ್ರಾಲಯದಲ್ಲಿ ದೇವತೆಗೆ ಅರ್ಪಿಸಲಾಗುತ್ತದೆ ಮತ್ತು ಗರ್ಭಗುಡಿಯ ಹೊರಗಿನ ಕೌಂಟರ್ಗಳಲ್ಲಿ ಮಾತ್ರ ಲಭ್ಯವಿದೆ. ರಾಯರು ಪರಿಮಳ ಎನ್ನುವ ಗ್ರಂಥವನ್ನು ಬರೆದಿದ್ದರು. ಇದು ನಾಡಿನೆಲ್ಲೆಡೆ ಪಸರಿಸಲಿ ಎನ್ನುವ ಕಾರಣಕ್ಕೆ ಈ ವಿಶೇಷ ಪ್ರಸಾದಕ್ಕೆ ಪರಿಮಳ ಎನ್ನುವ ಹೆಸರನ್ನು ಇಡಲಾಗಿದೆ. ಪ್ರಸಾದ ಕೌಂಟರ್ ಬೆಳಿಗ್ಗೆ 11 ಗಂಟೆಗೆ ಪ್ರಾರಂಭವಾಗುತ್ತದೆ. ಈ ಪ್ರದೇಶ ಹಿಂದೆ ಹಿರಣ್ಯಕಶಿಪುವಿನ ರಾಜ್ಯವಾಗಿತ್ತೆಂದು, ಇಲ್ಲಿರುವ ಮಂಚಲಾಂಬಿಕೆ ಆತನ ಕುಲದೇವತೆಯಾಗಿದ್ದಳೆಂದು, ಪ್ರಹ್ಲಾದ ಇಲ್ಲಿ ತನ್ನ ಕುಲದೇವತೆಯನ್ನ ಪೂಜಿಸುತ್ತಾ ಯಜ್ಞ ನಡೆಸಿದನೆಂದು ಹೇಳಲಾಗಿದೆ. ರಾಯರ ಬೃಂದಾವನದ ಎಡಗಡೆ ವಾದೀಂದ್ರರ ಬೃಂದಾವನವಿದೆ. ಮಠದ ಆವರಣದಲ್ಲಿ ಸುಧರ್ಮೇಂದ್ರ ತೀರ್ಥಸ್ವಾಮಿಗಳ ಮತ್ತು ಸುವೃತೀಂದ್ರ ತೀರ್ಥಸ್ವಾಮಿಗಳವರ ಬೃಂದಾವನಗಳೂ ಇವೆ. ರಾಘವೇಂದ್ರ ಸ್ವಾಮಿಗಳ ಬೃಂದಾವನದ ಎದುರಿಗೆ ವಾಯುದೇವರ ವಿಗ್ರಹವಿದೆ. ಮಠದ ಹೊರಗಡೆ ಎಡಭಾಗದಲ್ಲಿ ಮಂಚಲಾಂಬಿಕೆ ದೇವಸ್ಥಾನವಿದೆ. ಈ ಗ್ರಾಮದ ರಾಯರ ನೆಲೆಸುವಿಕೆಯಿಂದ ಪುಣ್ಯಕ್ಷೇತ್ರ ಎನಿಸಿದೆ. ಗುರು ರಾಘವೇಂದ್ರರ ಬೃಂದಾವನವಿರುವ ಈ ಕ್ಷೇತ್ರವು ಪ್ರತಿ ವರ್ಷವೂ ಲಕ್ಷಾಂತರ ಭಕ್ತರನ್ನು ಸೆಳೆಯುತ್ತದೆ. ಶ್ರೀ ಗುರು ರಾಘವೇಂದ್ರ ಸ್ವಾಮಿ ಹಿಂದೂ ಧರ್ಮದಲ್ಲಿ ಪ್ರಭಾವಿ ಸಂತರಾಗಿದ್ದರು. ಅವರು ವೈಷ್ಣವ ಧರ್ಮವನ್ನ ಮತ್ತು ಶ್ರೀ ಮಧ್ವಾಚಾರ್ಯರು ಪ್ರತಿಪಾದಿಸಿದ ದ್ವೈತ ತತ್ವಶಾಸ್ತ್ರವನ್ನ ಪ್ರತಿಪಾದಿಸಿದರು. ಅವರನ್ನ ನರಸಿಂಹ ಅವತಾರದಲ್ಲಿ ವಿಷ್ಣುವಿನಿಂದ ರಕ್ಷಿಸಲ್ಪಟ್ಟ ಭಕ್ತ ಪ್ರಹ್ಲಾದನ ಪುನರ್ಜನ್ಮವೆಂದು ಪರಿಗಣಿಸಲಾಗಿದೆ. 1630ರ ಸುಮಾರಿನಲ್ಲಿ ಸಿದ್ದಿ ಮಸೂದ್ ಖಾನ್ ಈ ಪ್ರಾಂತ್ಯದ ನವಾಬನಾಗಿದ್ದ. ಈತನ ದಿವಾನ ವೆಂಕಣ್ಣ ಪಂಡಿತ ರಾಯರ ಭಕ್ತನಾಗಿದ್ದ. ನವಾಬ ರಾಯರ ತಪಶಕ್ತಿಗೆ ಮಾರು ಹೋಗಿ ಅವರು ಹೇಳಿದ ಸ್ಥಳವನ್ನ ಜಹಾಗೀರು ಕೊಡುವುದಾಗಿ ವಚನವಿದ್ದ. ಆಗ ರಾಯರು ಮಂಚಾಲೆಯನ್ನ ದಾನ ರೂಪವಾಗಿ ಕೊಡುವಂತೆ ನವಾಬನನ್ನ ಕೇಳಿದರು. ಅಲ್ಲಿಯೇ ಇದ್ದ ವೆಂಕಣ್ಣ ಪಂಡಿತ ಅಚ್ಚರಿಯಿಂದ ಬರೀ ಮರಳು ಮತ್ತು ಕಾಡಿನಿಂದ ಕೂಡಿದ ನಿರುಪಯುಕ್ತ ಪ್ರದೇಶವನ್ನ ಏಕೆ ಬಯಸಿದಿರಿ ಎಂದು ರಾಯರನ್ನ ಕೇಳಿದಾಗ ರಾಯರು ತಾನೇ ಆ ಜನ್ಮದಲ್ಲಿ ಪ್ರಹ್ಲಾದನಾಗಿದ್ದು ಯಜ್ಞ ಮಾಡಿದ ಜಾಗ ಅದೆಂದು ಅದರ ಮಹತ್ವ ತಿಳಿಸಿದರಂತೆ. ಆ ಕಾಲಕ್ಕೆ ಅದು ಒಬ್ಬ ಫಕೀರನ ವಶದಲ್ಲಿತ್ತು. ಅದನ್ನ ದಿವಾನ ವೆಂಕಣ್ಣರವರು ಆತನಿಂದ ಬಿಡಿಸಿಕೊಟ್ಟದ್ದಲ್ಲದೆ ನವಾಬನ ಹಣದಿಂದಲೇ ಮಠವನ್ನೂ ಕಟ್ಟಿಸಿಕೊಟ್ಟನೆಂದು ಇತಿಹಾಸ ಹೇಳುತ್ತದೆ. ರಾಯರ ಬೃಂದಾವನ ಹಿಂದೆ ಅವರು ಪ್ರಹ್ಲಾದನಾಗಿದ್ದಾಗ ಯಜ್ಞ ಏರ್ಪಡಿಸಿದ್ದ ಸ್ಥಳದಲ್ಲಿಯೇ ಇದೆ ಎಂದು ಹೇಳುತ್ತಾರೆ. ರಾಘವೇಂದ್ರ ಸ್ವಾಮಿಗಳ ಹಿನ್ನೆಲೆ. ರಾಘವೇಂದ್ರ ಸ್ವಾಮಿಯವರು ಕ್ರಿಸ್ತಶಕ 1595ರಂದು ಭುವನಗಿರಿಯಲ್ಲಿ ಜನಿಸಿದರು. ಇಂದು ಭುವನಗಿರಿಯು ತಮಿಳುನಾಡಿನ ಚಿದಂಬರಂ ಹತ್ತಿರದಲ್ಲಿದೆ. ಇದು ಈಗ ತಮಿಳುನಾಡಿನ ಕಾಡಲೂರು ಜಿಲ್ಲೆಯ ಭಾಗವಾಗಿದೆ. ಅವರು ಹೋಳೆಯಾರು ಭಾರದ್ವಾಜ ಗೋತ್ರದ ಬ್ರಾಹ್ಮಣ ಕುಟುಂಬದಲ್ಲಿ ಜನಿಸಿದರು. ಶ್ರೀ ರಾಘವೇಂದ್ರ ಸ್ವಾಮಿಗಳು ಹಿಂದೂ ಧರ್ಮದ ಪ್ರಸಿದ್ಧ ಗುರು ಮತ್ತು ಮಧ್ವಾಚಾರ ಪರಂಪರೆಯ ಸಂತ. ಅವರು ತಮ್ಮ ಜೀವನವನ್ನ ಧಾರ್ಮಿಕ ಉಪದೇಶ, ಭಕ್ತಿ ಮತ್ತು ಸಮಾಜ ಸೇವೆಗೋಸ್ಕರ ಮುಡಿಪುಟ್ಟು ಬದುಕಿದವರು. ಅವರು ಮಧ್ವಾಚಾರ್ಯರ ಅನುಯಾಯಿಯಾಗಿ ಮಧ್ವ ಮತದ ದ್ವೈತ ಸಿದ್ಧಾಂತವನ್ನ ಪ್ರತಿಪಾದಿಸಿದ್ದಾರೆ.
ಶ್ರೀ ತಿರುಚಿನಾಪಲ್ಲಿ ಮತ್ತು ಕಾಂಚೀಪುರಂನಲ್ಲಿ ವೇದ, ಶಾಸ್ತ್ರ, ತರ್ಕ ಮತ್ತು ಧರ್ಮಶಾಸ್ತ್ರಗಳ ಅಧ್ಯಯನವನ್ನ ಮಾಡಿದ್ದಾರೆ. ಶ್ರೀಗಳು ಸಂಸ್ಕೃತ, ಧರ್ಮಶಾಸ್ತ್ರ, ತರ್ಕಶಾಸ್ತ್ರ ಮತ್ತು ಕಾವ್ಯಗಳಲ್ಲಿ ಅಪಾರ ಪಾಂಡಿತ್ಯವನ್ನು ಹೊಂದಿದವರು. ಇದಲ್ಲದೆ ಸಂಗೀತ ಮತ್ತು ಶಾಸ್ತ್ರೀಯ ಕಲೆಗಳಲ್ಲಿ ಕೂಡ ಪರಿಣತಿ ಹೊಂದಿದ್ದರು. ಅವರು ಸ್ನಾತಕೋತ್ತರ ವಿದ್ಯಾಭ್ಯಾಸವನ್ನು ಮತ್ತು ವೇದಾಂತ ಚಿಂತನೆಗಳನ್ನು ಮುತ್ತಿನಹಳ್ಳಿ ಎಂಬ ಊರಿನಲ್ಲಿ ಮಾಡಿದರು. ಗೃಹಸ್ಥಾಶ್ರಮ ಮತ್ತು ಸನ್ಯಾಸ ಜೀವನ. ರಾಘವೇಂದ್ರ ಸ್ವಾಮಿಗಳ ಮೂಲ ಹೆಸರು ವೆಂಕಟನಾಥ. ಇವರ ತಂದೆಯ ಹೆಸರು ತಿಮ್ಮಣ್ಣ ಭಟ್ಟ ಮತ್ತು ತಾಯಿ ಗೋಪಿಕಾಂಬ. ವೆಂಕಟನಾಥರು ಸರಸ್ವತಿಬಾಯಿ ಎಂಬುವರನ್ನ ವಿವಾಹವಾದರು ಮತ್ತು ಅವರಿಗೆ ಲಕ್ಷ್ಮೀನಾರಾಯಣ ಎಂಬ ಮಗನೂ ಇದ್ದನು. ಗುರುದೇವರಾದ ಶ್ರೀ ಸುಧೀಂದ್ರ ತೀರ್ಥರು ಅವರಲ್ಲಿ ಆಧ್ಯಾತ್ಮಿಕ ಶಕ್ತಿ ಮತ್ತು ಜ್ಞಾನವನ್ನು ಗುರುತಿಸಿ ಅವರಿಗೆ ಸನ್ಯಾಸ ದೀಕ್ಷೆ ನೀಡಿದರು. ಸನ್ಯಾಸ ಸ್ವೀಕರಿಸಿದ ನಂತರ ಅವರ ಹೆಸರು ಶ್ರೀ ರಾಘವೇಂದ್ರ ತೀರ್ಥ ಎಂದು ಮಾರ್ಪಟ್ಟಿತು. ಅವರ ರೂಪಾಂತರದ ದಿನದಂದು ಅವರ ಪತ್ನಿ ಅವರನ್ನ ಕೊನೆಯ ಬಾರಿಗೆ ನೋಡಲು ಬಯಸಿದರು ಮತ್ತು ಮಠಕ್ಕೆ ಓಡಿ ಬಂದರು. ಆದರೆ ಆತುರದಲ್ಲಿ ಅವರು ಪಾಳು ಬಿದ್ದ ಬಾವಿಯಲ್ಲಿ ಬಿದ್ದು ಸಾವನ್ನಪ್ಪಿದರು. ಆಕೆಯ ಅಕಾಲಿಕ ಮರಣದಿಂದಾಗಿ ಆಕೆಯ ಆಸೆ ಈಡೇರದೆ ಆಕೆ ಪ್ರೇತವಾಗಿ ಮಾರ್ಪಟ್ಟು ಮಠದಲ್ಲಿರುವ ಸಂತನನ್ನ ಭೇಟಿ ಮಾಡಲು ಬಂದಳು. ಶ್ರೀ ರಾಘವೇಂದ್ರ ಸ್ವಾಮಿಗಳು ಆಕೆಯ ಉಪಸ್ಥಿತಿಯನ್ನ ಗ್ರಹಿಸಿ ಪವಿತ್ರ ನೀರನ್ನ ಸಿಂಪಡಿಸಿ ಜನನ ಮತ್ತು ಮರಣದ ಚಕ್ರಗಳಿಂದ ಅವಳನ್ನ ಮುಕ್ತಗೊಳಿಸಿದರು. ರಾಘವೇಂದ್ರ ಸ್ವಾಮಿಗಳು ಶ್ರೀ ಮೂಲರಾಮ ಮತ್ತು ಶ್ರೀ ಪಂಚಮುಖಿ ಮುಖ್ಯ ಪ್ರಾಣ ದೇವರುಗಳ ಭಕ್ತರಾಗಿದ್ದರು. ಪಂಚಮುಖಿ ಎಂಬ ಸ್ಥಳದಲ್ಲಿ ತಪಸ್ಸು ಮಾಡಿದಾಗ 5 ಮುಖದ ಹನುಮಂತನು ಸಂತರಿಗೆ ದರ್ಶನ ನೀಡಿದನೆಂದು ನಂಬಲಾಗಿದೆ. ಮಠಾಧಿಪತಿ ಮತ್ತು ಧಾರ್ಮಿಕ ಸೇವೆ. ಶ್ರೀ ರಾಘವೇಂದ್ರ ಸ್ವಾಮಿಗಳು ಮಧ್ವ ಸಂಪ್ರದಾಯದ ಪೀಠಾಧ್ಯಕ್ಷರಾಗಿದ್ದರು. ಅವರು ಅನೇಕ ಸ್ಥಳಗಳಿಗೆ ಪ್ರವಾಸ ಮಾಡಿ ಧಾರ್ಮಿಕ ಪ್ರಬೋಧನೆಗಳನ್ನು ಮತ್ತು ವೇದ ಶಿಕ್ಷಣವನ್ನು ನೀಡಿದರು. ತಪಸ್ಸು ಮತ್ತು ಧಾರ್ಮಿಕ ಸೇವೆಯಿಂದ ಅನೇಕ ಭಕ್ತರಿಗೆ ಆಶೀರ್ವಾದ ನೀಡಿದರು. ಕರ್ನಾಟಕ ಕರಾವಳಿ ಸಂಚಾರ. ಕರಾವಳಿ ಸಂಚಾರ ಕ್ರಮದಲ್ಲಿ ಕಾಸರಗೋಡಿನ ವಿಷ್ಣುಮಂಗಲ ಕ್ಷೇತ್ರ, ಸುಬ್ರಹ್ಮಣ್ಯ ಮತ್ತು ಉಡುಪಿ ಶ್ರೀಕೃಷ್ಣ ಮಠಕ್ಕೆ ಭೇಟಿ ನೀಡಿದ್ದರು. ಇದು ಸುಮಾರು 1660ರ ದಶಕದಲ್ಲಿ. ಅವರಿಗೆ ಸುಮಾರು 60ರ ವಯಸ್ಸಿನಲ್ಲಿ ಎಂದು ಅಂದಾಜಿಸಬಹುದಾಗಿದೆ. ಶ್ರೀ ರಾಘವೇಂದ್ರ ಸ್ವಾಮಿಗಳು ಉಡುಪಿ ಕೃಷ್ಣನನ್ನು ಕಂಡಾಗ ಸಂಪೂರ್ಣ ಶರಣಾಗತಿ ಮತ್ತು ಭಕ್ತಿ ಭಾವದಿಂದ ರಚಿಸಿದ ಕೃತಿ ಇಂದು ಎನಗೆ ಗೋವಿಂದ ನಿನ್ನಯ ಪಾದಾರವಿಂದವ ತೋರೋ ಮುಕುಂದನೇ ರಾಯರು ರಚಿಸಿದ ಏಕೈಕ ಕನ್ನಡ ಕೀರ್ತನೆ ಇದು ಎನ್ನಲಾಗಿದೆ. ರಾಯರು ಮಾತನಾಡುತ್ತಿದ್ದ ಭಾಷೆಗಳು. ಗುರು ರಾಘವೇಂದ್ರ ಸ್ವಾಮಿಗಳು ತಮಿಳು ಭಾಷೆಯನ್ನು ಮಾತನಾಡುತ್ತಿದ್ದರು. ಏಕೆಂದರೆ ಅವರ ಜನ್ಮದ ಸಮಯದಲ್ಲಿ ಅವರ ಪೋಷಕರು ತಮಿಳುನಾಡಿನಲ್ಲಿ ಇಂದಿನ ಚಿದಂಬರಂ ಬಳಿಯ ಭುವನಗಿರಿಯಲ್ಲಿ ವಾಸಿಸುತ್ತಿದ್ದರು. ಅವರು ಕನ್ನಡವನ್ನ ಮಾತನಾಡುತ್ತಿದ್ದರು, ಏಕೆಂದರೆ ಅದು ಅವರ ಪೋಷಕರ ಭಾಷೆಯಾಗಿತ್ತು ಮತ್ತು ರಾಯರು ಈ ಭಾಷೆಯನ್ನ ತಮ್ಮ ಅನುಯಾಯಿಗಳೊಂದಿಗೆ ಸಂವಹನ ನಡೆಸಲು ಬಳಸಿಕೊಳ್ಳುತ್ತಿದ್ದರು. ಇದರೊಂದಿಗೆ ಅವರು ಇಂದಿನ ಆಂಧ್ರಪ್ರದೇಶ ಮತ್ತು ತೆಲಂಗಾಣದಿಂದ ಹಲವಾರು ಅನುಯಾಯಿಗಳನ್ನು ಹೊಂದಿದ್ದರಿಂದ ಅವರು ತೆಲುಗು ಭಾಷೆಯನ್ನು ಕೂಡ ಮಾತನಾಡುತ್ತಿದ್ದರು. ಆದರೆ ಭಾಷೆಯನ್ನ ಬರೆಯಲು ಮಾತ್ರ ಸಂಸ್ಕೃತವನ್ನು ಬಳಸಿಕೊಳ್ಳುತ್ತಿದ್ದರು.
ಭಕ್ತರ ಅನುಭವಗಳು ಮತ್ತು ಮಹಿಮೆ. ಗುರು ರಾಘವೇಂದ್ರ ಸ್ವಾಮಿಗಳನ್ನು ಭಕ್ತರು ರಾಯರು, ಗುರುರಾಯರು, ಗುರುರಾಜರು ಎಂದು ಭಕ್ತಿಯಿಂದ ಕರೆಯುತ್ತಾರೆ. ಅನೇಕ ಭಕ್ತರು ಶ್ರೀ ಗುರು ಅವರ ಅನುಗ್ರಹದಿಂದ ಅಸಾಧ್ಯವಾದ ಸಮಸ್ಯೆಗಳಿಗೆ ಪರಿಹಾರವನ್ನು ಕಂಡಿದ್ದಾರೆ. ಶ್ರೀ ರಾಘವೇಂದ್ರ ಸ್ವಾಮಿಗಳ ಕೃಪೆಯಿಂದ ಆರ್ಥಿಕ, ಆರೋಗ್ಯ, ಕುಟುಂಬ ಸುಖ, ಜ್ಞಾನ, ವೃತ್ತಿಯ ಯಶಸ್ಸು ಲಭಿಸುತ್ತದೆ. ಅವರ ಆಶೀರ್ವಾದದಿಂದ ಸಾಕಷ್ಟು ಭಕ್ತರು ತಮ್ಮ ಸಂಕಟಗಳಿಗೆ ಪರಿಹಾರವನ್ನು ಪಡೆದಿದ್ದಾರೆ. ಸತ್ಯ ಮತ್ತು ಭಕ್ತಿ ಈ ಎರಡೂ ತತ್ವಗಳಲ್ಲಿ ನಂಬಿಕೆ ಇಟ್ಟ ಭಕ್ತರಿಗೆ ಶ್ರೀ ಗುರು ಅವರ ಅನುಗ್ರಹ ಸದಾ ಇರುತ್ತದೆ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮ ರಥಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಮಂತ್ರಾಲಯದಲ್ಲಿ ಎಲ್ಲೆಲ್ಲೂ ಕಾಣಸಿಗುವ, ಭಕ್ತರ ಬಾಯಲ್ಲಿ ಸದಾ ಕೇಳಸಿಗುವ ಈ ಶ್ಲೋಕವು ತುಂಬ ಅರ್ಥಪೂರ್ಣವಾಗಿದೆ. ಈ ಸ್ತೋತ್ರದ ಅರ್ಥವೇನೆಂದರೆ, ಸತ್ಯ ಮತ್ತು ಧರ್ಮದ ರಕ್ಷಕನಾದ ರಾಘವೇಂದ್ರನನ್ನು ನಾನು ಪೂಜಿಸುತ್ತೇನೆ. ಕಲ್ಪವೃಕ್ಷದಂತಿರುವ ರಾಘವೇಂದ್ರನಿಗೆ ನಾನು ನಮಸ್ಕರಿಸುತ್ತೇನೆ. ನಮ್ಮ ಕಾಮಧೇನುವಿನಂತಿರುವ ಶ್ರೀ ರಾಘವೇಂದ್ರನಿಗೆ ನಾನು ನಮಸ್ಕರಿಸುತ್ತೇನೆ ಎಂದು. ಕಲ್ಪವೃಕ್ಷವು ಒಂದು ದೈವಿಕ ವೃಕ್ಷವಾಗಿದ್ದು ಅದು ನಮ್ಮ ಎಲ್ಲ ಆಸೆಗಳನ್ನು ಪೂರೈಸುತ್ತದೆ. ಕಾಮಧೇನುವು ಕೂಡ ಅದೇ ರೀತಿ ಆಸೆಗಳನ್ನು ಪೂರೈಸುವ ಹಸು. ಶ್ರೀ ರಾಘವೇಂದ್ರರು ತಮ್ಮನ್ನ ಪ್ರಾಮಾಣಿಕವಾಗಿ ಪ್ರಾರ್ಥಿಸುವ ಎಲ್ಲ ಭಕ್ತರ ಆಸೆಗಳನ್ನು ಈಡೇರಿಸುತ್ತಾರೆ. ರಾಯರು ಯಾವುದೇ ಜಾತಿ, ಬಣ್ಣ ಅಥವಾ ಧರ್ಮದ ಬಗ್ಗೆ ಯಾವುದೇ ಪಕ್ಷಪಾತವನ್ನು ಹೊಂದಿಲ್ಲ. ರಾಘವೇಂದ್ರ ಸ್ವಾಮಿಗಳ ವೃಂದಾವನ. ಕ್ರಿಸ್ತಶಕ 1671ರಲ್ಲಿ ಶ್ರೀ ರಾಘವೇಂದ್ರ ಸ್ವಾಮಿಗಳು ಸಶಿರವಾಗಿ ಸಮಾಧಿ ಪ್ರವೇಶಿಸಿದರು. ಅವರು ಜೀವಂತವಾಗಿ ಬೃಂದಾವನದಲ್ಲಿ ತಪಸ್ಸು ಮಾಡುತ್ತಿರುವರೆಂದು ಭಕ್ತರು ನಂಬುತ್ತಾರೆ. ಶ್ರೀ ರಾಘವೇಂದ್ರ ಸ್ವಾಮಿ ತಮ್ಮ ದಿವ್ಯ ವಾಗ್ದಾನದಂತೆ 700 ವರ್ಷಗಳ ಕಾಲ ಜೀವ ಸಮಾಧಿಯಲ್ಲಿ ಅಥವಾ ಬೃಂದಾವನದಲ್ಲಿ ಇರುತ್ತಾರೆ ಎಂದು ಭಕ್ತರು ನಂಬುತ್ತಾರೆ. ಅಂದರೆ ಕ್ರಿಸ್ತಶಕ 2371ರವರೆಗೆ ಅವರ ಸಾನ್ನಿಧ್ಯ ಬೃಂದಾವನದಲ್ಲಿ ಇರುತ್ತದೆ ಎಂದು ಭಕ್ತರ ನಂಬಿಕೆ. ಅವರ ಸಮಾಧಿ ಮುಚ್ಚುವ ಮುನ್ನ ಅವರು ತಮ್ಮ ಶಿಷ್ಯರಿಗೆ, ಭಕ್ತರಿಗೆ ಮತ್ತು ಭವಿಷ್ಯದ ಪೀಳಿಗೆಯವರಿಗೆ ಅನುಗ್ರಹ ನೀಡಿದರೆಂದು ಹೇಳಲಾಗುತ್ತದೆ. ಅದರಂತೆ ಈಗಾಗಲೇ 339 ವರ್ಷಗಳು ಗತಿಸಿದ್ದು, ಇನ್ನೂ ಮುಂದಿನ 361 ವರ್ಷಗಳವರೆಗೆ ರಾಯರು ಜಾಗೃತರಾಗಿದ್ದು ಭಕ್ತರನ್ನು ಹರಸುತ್ತಾರೆ ಎಂಬ ವಿಶ್ವಾಸ ಅವರ ಅನುಯಾಯಿಗಳಲ್ಲಿದೆ. ಮಂತ್ರಾಲಯ ರಾಘವೇಂದ್ರ ಸ್ವಾಮಿ ದೇವಸ್ಥಾನದಲ್ಲಿ ರಥೋತ್ಸವ ಎಂದು ಕರೆಯಲ್ಪಡುವ ಮಹಾರಥೋತ್ಸವವನ್ನು ಬಹಳ ವೈಭವದಿಂದ ಆಚರಿಸಲಾಗುತ್ತದೆ. ಶ್ರೀ ಗುರು ರಾಘವೇಂದ್ರ ಸ್ವಾಮಿ ಆರಾಧನೋತ್ಸವವು ಈ ದೇವಾಲಯದ ಮತ್ತೊಂದು ಪ್ರಸಿದ್ಧ ಉತ್ಸವವಾಗಿದೆ. ರಾಘವೇಂದ್ರ ಸ್ವಾಮಿ ದೇವಸ್ಥಾನದಲ್ಲಿ ಧನುರ್ಮಾಸವು ಬಹಳ ಮಹತ್ವದ್ದಾಗಿದೆ. ನಿಯಮಿತ ಪೂಜೆ ಮತ್ತು ಆಚರಣೆಗಳ ಜೊತೆಗೆ ತುಳಸಿ ಅರ್ಚನೆ ಮತ್ತು ಹಸ್ತೋದಕ, ರಥೋತ್ಸವ ಮತ್ತು ಮಹಾಮಂಗಳಾರತಿಯಂತಹ ವಿಶೇಷ ಕಾರ್ಯಕ್ರಮಗಳು ನಡೆಯುತ್ತವೆ.
ನೋಡಿದಿರಲ್ಲ ಸ್ನೇಹಿತರೆ, ಇದು ಮಂತ್ರಾಲಯ ದೇವಾಲಯದ ಬಗೆಗಿನ ಕಿರು ಮಾಹಿತಿ. ಶ್ರೀ ರಾಘವೇಂದ್ರ ಸ್ವಾಮಿಯು ನಿಮಗೆಲ್ಲರಿಗೂ ಉತ್ತಮ ಆರೋಗ್ಯ, ಆಯುಷ್ಯ, ನೆಮ್ಮದಿಯನ್ನ ಕರುಣಿಸಲಿ ಎಂದು ಆಶಿಸುತ್ತಾ ಈ ವಿಡಿಯೋವನ್ನ ಇಲ್ಲಿಗೆ ಮುಗಿಸುತ್ತಿದ್ದೇವೆ. ನಮ್ಮ ಮಾಹಿತಿ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ವಿಡಿಯೋವನ್ನ ಲೈಕ್ ಮಾಡಿ, ಮತ್ತೆ ಯಾವುದೇ ಪ್ರಶ್ನೆಗಳಿದ್ದಲ್ಲಿ ದಯವಿಟ್ಟು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಓಂ ಶ್ರೀ ರಾಘವೇಂದ್ರಾಯ ನಮಃ.